Sowmya Shree special YouTube ಚಾನಲ್ಗೆ ಸ್ವಾಗತ. ಮೂರರಿಂದ ನಾಲ್ಕು ಸ್ಪೂನು ಒಳ್ಳೆಣ್ಣೆ ಹಾಕ್ತಾ ಇದ್ದೀನಿ.
ಒಂದು ಬೆಳ್ಳುಳ್ಳಿ ಗಡ್ಡೆನ ಹಾಕ್ತಾ ಇದ್ದೀನಿ ಕಟ್ ಮಾಡಿಕೊಂಡು. ಒಂದು ಸ್ಪೂನ್ ಶುಂಠಿ ಹಾಕ್ತಾ ಇದ್ದೀನಿ. ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ದೊಡ್ಡಗೆ ಹೆಚ್ಚಿರೋ ಈರುಳ್ಳಿ ತಗೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಲೈಟಾಗಿ ಗೋಲ್ಡ್ ಕಲರ್ ಆಗಿದೆ ಈರುಳ್ಳಿ. ಇದಕ್ಕೆ ತರಕಾರಿನ ಹಾಕೊಳ್ಳೋಣ. ಬಟಾಣಿ ಅರ್ಧ ಕಪ್ಪು, ಬೀನ್ಸು ಒಂದು ಕಪ್ಪು, ಕ್ಯಾರೆಟು ಒಂದು ಕಪ್ಪು, ಕ್ಯಾಬೇಜ್ ಒಂದು ಕಪ್ಪು, ಕ್ಯಾಪ್ಸಿಕಮ್ ಒಂದು ಕಪ್ಪು. ಎಲ್ಲನೂ ಫ್ರೈ ಮಾಡೋಣ. ಇದು ಎಣ್ಣೆಯಲ್ಲೇ ಫ್ರೈ ಆಗಬೇಕು. ತರಕಾರಿ ಅಷ್ಟೇನೆ, ಪೂರ್ತಿ ಬೇಯೋದು ಬೇಡ, ಸ್ವಲ್ಪ ಬೆಂದರೆ ಸಾಕು. ಫ್ರೈಡ್ ರೈಸಿಗೆ ಅರ್ಧ ಬೆಂದ್ರೇ ಟೇಸ್ಟ್ ಇರುತ್ತೆ. ಇದು ಸ್ವಲ್ಪ ಗಟ್ಟಿಯಾಗಿದ್ರೆ ತರಕಾರಿ ಚೆನ್ನಾಗಿರುತ್ತೆ. ಈಗ ತರಕಾರಿಗೆ ಅನ್ನ ಹಾಕ್ತಾ ಇದ್ದೀನಿ. ನಾನು ಮೂವರಿಗಾಗಷ್ಟು ಅನ್ನನ ತಗೊಂಡಿದ್ದೀನಿ. ನೀವು ಬೇಕಾದರೆ ರಾತ್ರಿ ಮಿಕ್ಕುತ್ತಲ್ಲ ಅನ್ನ, ಅದರಿಂದನೂ ಇದನ್ನ ಮಾಡ್ಕೋಬಹುದು. ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ತಿಂದು ಬೇಜಾರಾದವ್ರಿಗೆ ಇದು ಚೆನ್ನಾಗಿರುತ್ತೆ. ನೀವು ಇದಕ್ಕೆ ಕಾರ್ನ್ಫ್ಲೋರು, ಮಶ್ರೂಮು ಸಹನು ಹಾಕೋಬಹುದು ತರಕಾರಿಗೆ. ಎರಡು ಸ್ಪೂನು ಸೋಯಾ ಸಾಸ್ ಹಾಕ್ತಾ ಇದ್ದೀನಿ.
ಒಂದು spoon tomato ketchup,
Red chilli sauce ಒಂದು ಸ್ಪೂನು, ಒಂದು ಸ್ಪೂನ್ ವಿನೆಗರು, ಪೆಪ್ಪರ್ ಪೌಡರ್ ಒಂದು ಸ್ಪೂನು. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಚೈನೀಸ್ ಫುಡ್ ಆಗಿರೋದ್ರಿಂದ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಇದು ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ಅಂತ ನಾನು ಮಾಡಿ ತೋರಿಸ್ತಿದ್ದೀನಿ ಇವತ್ತು. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಬೇಗನೂ ಕೂಡ ಆಗುತ್ತೆ ಬ್ರೇಕ್ಫಾಸ್ಟಿಗೆಲ್ಲ. ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಫ್ರೈಡ್ ರೈಸ್ ರೆಡಿ ಆಗಿದೆ. ಈಗ ಒಂದು ಬೌಲಿಗೆ ತೆಗೆದುಕೊಳ್ಳೋಣ.